ನಾನು ಸೇರಿದಂತೆ ಈ ವಿಡಿಯೋ ನೋಡುತ್ತಿರುವ ನೀವು ಕೂಡ ಈ ಬಳ್ಳಿಯನ್ನು ನೋಡಿರ್ತೀವಿ. ಆದರೆ ಏ ಯಾತರದ ಬಳ್ಳಿ ಅಂತ ನೆಗ್ಲೆಕ್ಟ್ ಮಾಡಿರ್ತೀವಿ. ಆದರೆ ಈ ಬಳ್ಳಿಯ ಬೇರು ಆನ್ಲೈನ್ನಲ್ಲಿ ಮಾರಾಟ ಆಗ್ತಾ ಇದೆ. ಈ ಬಳ್ಳಿಯ ಬೇರಿನ ಚೂರ್ಣ ಆಯುರ್ವೇದಿಕ್ ಮೆಡಿಕಲ್ ಶಾಪ್ನಲ್ಲಿ ಮಾರಾಟ ಆಗ್ತಾ ಇದೆ. ಈ ಬಳ್ಳಿಯ ಬೇರಿನ ಜ್ಯೂಸು ಪ್ರತಿಷ್ಠಿತ ಜ್ಯೂಸ್ ಅಂಗಡಿಗಳಲ್ಲಿ ಮಾರಾಟ ಆಗ್ತಾ ಇದೆ. ಯಾಕೆಂದರೆ ಈ ಬಳ್ಳಿಯ ಬೇರಿಗೆ ಅಷ್ಟೊಂದು ಅಪಾರ ಔಷಧೀಯ ಗುಣ ಇದೆ. ಅಂದ ಹಾಗೆ ಇದಕ್ಕೆ Sogade Beru, ಸುಗಂಧಿ ಬೇರು, ಹಾಲು ಬಳ್ಳಿ ಬೇರು, ನಾಮದ ಬೇರು, ನನ್ನಾರಿ ಬೇರು, ಅನಂತಮೂಲ ಅಂತ ಕರೀತಾರೆ. ಇದು ಅಡವಿ, ಅರಣ್ಯ, ಬೆಟ್ಟ, ಗುಡ್ಡ, ಬಂಡೆ ಸಂದಿಗಳಲ್ಲಿ ಬೆಳೆದಿರ್ತದೆ. ಇದರ ಬೇರಿನಲ್ಲಿ ಅಪಾರ ಔಷಧೀಯ ಗುಣ ಇರೋದ್ರಿಂದ ಇದನ್ನು ಸಂಗ್ರಹಿಸಿ ಮಾರಾಟ ಮಾಡ್ತಾರೆ. ಇದರ ಬೇರು ಸುವಾಸನೆಯಿಂದ ಕೂಡಿರ್ತದೆ. ಇದರ ಬೇರನ್ನು ಮಳೆಗಾಲದ ಅವಧಿಯಲ್ಲಿ ಕೊಯ್ಯಬೇಕು. ತುಂಬ ಆಳದವರೆಗೂ ಈ ಇದರ ಬೇರು ಹಬ್ಬಿರ್ತದೆ. ವಾತ, ಪಿತ್ತ, ಕಫ ಈ ಮೂರನ್ನೂ ಕೂಡ ಸಮತೋಲನದಲ್ಲಿಡುವ ಸಾಮರ್ಥ್ಯ ಈ ಬೇರಿಗಿರೋದ್ರಿಂದ ಇದಕ್ಕೆ ಆಯುರ್ವೇದದಲ್ಲಿ ಮಹತ್ವದ ಸ್ಥಾನ ಇದೆ. ಇಂಗ್ಲೀಷ್ನಲ್ಲಿ ಇದನ್ನು ಇಂಡಿಯನ್ ಸರ್ಸ್ಪರಿಲ್ಲಾ ಅಂತ ಕರೀತಾರೆ. ಇದರ ಸೈಂಟಿಫಿಕ್ ನೇಮು Hemidisms Indicus ಅಂತ. ಇದು ಅಪೋಸಿನೇಸಿ ಕುಟುಂಬಕ್ಕೆ ಸೇರಿದೆ. ಈ ಬಳ್ಳಿಯ ಬೇರನ್ನು ಮಳೆಗಾಲದಲ್ಲಿ ಅಗೆದು ತೆಗೆದಿಟ್ಕೊಳ್ಬೇಕು. ಯಾಕೆಂದರೆ ಈ ಬಳ್ಳಿಯ ಬೇರು ತುಂಬ ಆಳಕ್ಕೆ ಹೋಗಿರ್ತದೆ. ಇದನ್ನು ಬೇಸಿಗೆ ಕಾಲದಲ್ಲಿ ಅಗಿಯೋದು ಭಾಳ ಕಷ್ಟ ಆಗ್ತದೆ. ಮಳೆಗಾಲದಲ್ಲಾದರೆ ಸುಲಭನಾಗಿ ಅಗಿಬೋದು. ಈ ಕಾರಣಕ್ಕೆ ಮಳೆಗಾಲದಲ್ಲಿ ಇದರ ಬೇರನ್ನು ಅಗೆದು ತೆಗೆದು ತೆಗೆದು ಅದನ್ನು ನೆರಳಿನಲ್ಲಿ ಒಣಗಿಸಬೇಕು. ಹಾಗೆ ನೆರಳಿನಲ್ಲಿ ಒಣಗಿಸಿದ ಈ ಬಳ್ಳಿಯ ಬೇರನ್ನು ಚೆನ್ನಾಗಿ ಕುಟ್ಟಿ ಪುಡಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಆ ಕುಟ್ಟಿ ಪುಡಿ ಪುಡಿ ಮಾಡಿದಂತಹ ಚೂರ್ಣಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಬೆರೆಸಿಟ್ಕೊಳ್ಬೇಕು. ಹೀಗೆ ಕಲ್ಲು ಸಕ್ಕರೆ ಬೆರೆಸಿದ ಚೂರ್ಣವನ್ನು ದಿನ ಬೆಳಿಗ್ಗೆ ಮತ್ತು ಸಂಜೆ ಅರ್ಧ ಚಮಚವನ್ನು ತುಪ್ಪದ ಜೊತೆ ಸೇವಿಸಿದರೆ ದೇಹದ ಉಷ್ಣ ಹೊರಕಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಮತ್ತು ವೀರ್ಯ ಕೂಡ ವೃದ್ಧಿ ಆಗ್ತದೆ ಅಂತಲೂ ಹೇಳ್ತಾರೆ. ಮುಖದ ಚರ್ಮಕ್ಕೆ ಹೊಸ ಹೊಳಪು ಬಂದು ಕಾಂತಿಯಿಂದ ಹೊಳಿತೀರಿ ಅಂತೇಳಿ ಗಿಡಮೂಲಿಕೆ ತಜ್ಞರು ಹೇಳ್ತಾರೆ. ಬೇಸಿಗೆಯಲ್ಲಿ ಕೆಲವರಿಗೆ ಉರಿಮೂತ್ರ ಮತ್ತು ರಕ್ತಮೂತ್ರದ ದೋಷ ಕಾಣಿಸ್ಕೊಳ್ತದೆ. ಆಗ ಅಂಥವರು ಇದರ ಬೇರಿನ ಪುಡಿಯನ್ನು ಹಾಲು ಅಥವಾ ಎಳೆನೀರಿನಲ್ಲಿ ಸೇವಿಸಿದರೆ ಮೂತ್ರದೋಷ ಸಂಪೂರ್ಣ ನಿವಾರಣೆ ಆಗ್ತದೆ ಅಂತೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ನಮ್ಮ ದೇಹದಲ್ಲಿ ಪಿತ್ತ ಹೆಚ್ಚಾದರೆ ಪದೇ ಪದೇ ತುರಿಕೆ, ದದ್ದೇಳೋ ಅಂಥದ್ದು, ಅಲರ್ಜಿ ಗುಳ್ಳೆಗಳು ಹೇಳೋ ಅಂಥದ್ದು ಕಂಡುಬರ್ತದೆ. ಅಂಥವರು ಇದರ ಬೇರಿನ ಕಷಾಯವನ್ನು ಮಾಡ್ಕೊಂಡು ಕುಡಿದ್ರೆ ಭಾಳ ಬೇಗ ಗುಣಮುಖರಾಗ್ತಾರೆ ಅಂತಲೂ ಕೂಡ ಆಯುರ್ವೇದ ಹೇಳ್ತದೆ. ಮಗುವನ್ನು ಎತ್ತ ಬಾಣಂತಿಯರಿಗೆ ಕೆಲವೊಮ್ಮೆ ಎದೆ ಹಾಲೇ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ಬಳ್ಳಿಯ ಬೇರಿನ ಚೂರ್ಣವನ್ನು ಆಕಳಿನ ಹಾಲಿನೊಂದಿಗೆ ಸೇವಿಸಿದರೆ ಆ ಬಾಣಂತಿಯ ಎದೆ ಹಾಲು ವೃದ್ಧಿಯಾಗ್ತದೆ ಮತ್ತು ಆ ಎದೆ ಹಾಲು ಶುದ್ಧವಾಗ್ತದೆ ಅಂತೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ಈ ಸೊಗದೆ ಬೇರಿನ ಶರಬತ್ತು ಕೆಲವೊಂದು ಜ್ಯೂಸ್ ಅಂಗಡಿಗಳಲ್ಲಿ ಸಿಗ್ತದೆ. ಸಿಗದೇ ಇದ್ದರೂ ಕೂಡ ನೀವೇ ಇದನ್ನು ಮಾಡ್ಕೊಂಡು ಕುಡಿಬೋದು. ಅದು ಹೇಗಪ್ಪ ಅಂದರೆ, ಈ ಸೊಗದೆ ಬೇರನ್ನು ಅರೆದು ಅಥವಾ ಜಜ್ಜಿ ನೀರಿನಲ್ಲಿ ಒಂದಷ್ಟೊತ್ತು ಕುದಿಸ್ಬೇಕು. ಹೀಗೆ ಕುದ್ದಂಥ ನೀರು ತಣ್ಣಗಾದ ಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ, ನಿಂಬೆ ರಸ ಹಾಕಿದರೆ ಶರಬತ್ತು ರೆಡಿ. ಈ ರೀತಿ ಸೊಗದೆ ಬೇರಿನ ಶರಬತ್ತು ಕುಡಿಯೋದ್ರಿಂದ ತುಂಬ ಆರೋಗ್ಯಕ್ಕೆ ಉಪಯೋಗಗಳಿದ್ದಾವೆ. ಅದರಲ್ಲಿ ಭಾಳ ಮುಖ್ಯವಾದದ್ದು ರಕ್ತ ದೋಷಗಳು ಇದ್ದರೆ ನಿವಾರಣೆ ಆಗ್ತವೆ, ಮತ್ತು ರಕ್ತ ಶುದ್ಧೀಕರಣ ಆಗ್ತದೆ, ಪಿತ್ತ ಹೆಚ್ಚಾಗಿದ್ದರೆ ಅದು ಶಮನ ಆಗ್ತದೆ, ಮತ್ತು ಈ ರಕ್ತದಲ್ಲಿರುವ ಕ್ರಿಮಿ ಬ್ಯಾಕ್ಟೀರಿಯಾಗಳನ್ನು ಇದು ನಾಶಪಡಿಸ್ತದೆ, ಲೈಂಗಿಕ ರೋಗಗಳು ಕೂಡ ಗುಣಮುಖವಾಗ್ತವೆ, ಮತ್ತು ಚರ್ಮ ರೋಗಗಳು ಕೂಡ ಕಾಣೆಯಾಗ್ತವೆ ಅಂತೇಳಿ ಆಯುರ್ವೇದವೇ ಹೇಳ್ತದೆ. ಈ ಬಾಯುಣ್ಣಾದಾಗ ಇದರ ಬೇರನ್ನು ಬಾಯಿಂದ ಅಗಿದು ಸ್ವಲ್ಪ ಹೊತ್ತು ರಸವನ್ನು ಬಾಯಲ್ಲೇ ಇಟ್ಕೊಂಡು ತದನಂತರ ನುಂಗಬೇಕು. ಆಗ ಬಾಯುಣ್ಣು ಭಾಳ ಬೇಗ ಗುಣಮುಖವಾಗ್ತದೆ. ಇಷ್ಟೆಲ್ಲ ಉಪಯೋಗ ಇರೋ ಈ ಸೊಗದೆ ಬೇರಿನ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ. ಮತ್ತು ನೀವಿನ್ನೂ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಈ ವಿಡಿಯೋ ನೋಡಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ತೆ, ನಮಸ್ತೆ, ನಮಸ್ತೆ.